ಹಾಯ್ ಫ್ರೆಂಡ್ಸ್, ನಾವು ನಿಮ್ಮ ಗೆಳೆಯರು ಯೂಟ್ಯೂಬ್ ಚಾನಲ್ಲು. ಇವತ್ತು ನಮ್ಮ ಸಿಸ್ಟರ್ ಬರ್ತಡೇ ಐತೆ. ಅದಕ್ಕೋಸ್ಕರ ನಮ್ಮ ಚಿಕ್ಕಪ್ಪ D2 resort book ಮಾಡಿದ್ದಾರೆ. ನಾವು ಒಳಗಡೆ ತೋರಿಸ್ತೀನಿ ಬನ್ನಿ. ಹಂಗೇನೆ ರೆಸಾರ್ಟ್ ನೆಕ್ಸ್ಟ್ ಲೆವೆಲಲ್ಲಿ ಐತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನೆಕ್ಸ್ಟ್ ಲೆವೆಲಲ್ಲಿ ಐತೆ ಮಾತ್ರ ರೆಸಾರ್ಟ್ D2 ಅನ್ನೋದು. ನಾವು ಸರ್ಪ್ರೈಸ್ ಕೊಡ್ಬೇಕು ಅಂದ್ಕೊಂಡಿದ್ದೀವಿ ಸಿಸ್ಟರ್ಗೆ. ನಮ್ಮ ತಮ್ಮದಿರು ನಾವೆಲ್ಲ. ರೆಸಾರ್ಟ್ ಮಾತ್ರ ಅಲ್ಟಿಮೇಟ್ ನೋಡಿ, ಹೆಸರು ಹಸಿರಾಗಿದೆ ಅಂತ.
B B B B B ಅಂತ ಬಿಕ್ಕಳ್ತಾ ಇದ್ರೆ ನನಗೆ T T T T T T ಅಂತ ತಿಕ್ಲಿ ಹಿಡಿ.
ಇವೆಲ್ಲ ನೋಡೋಕ್ಕೆ ಖುಷಿ. ನೋಡಿ, ನಮ್ಮ ತಮ್ಮದಿರು ನಿಂತಿದ್ದಾರೆ ಇಬ್ಬರಳನು. ಈ ಜಾಗದಲ್ಲಿ ಇವೆಂಟ್ ಮಾಡಿಸ್ಬೇಕು ಅಂದ್ಕೊಂಡು ನಮ್ಮ ತಮ್ಮದಿರೋ ನಾವು ಸ್ಕೆಚ್ ಹಾಕಿದ್ದೀವಿ.
ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು.
ನೋಡಿ ಹೇಗಿರುತ್ತೆ ಅಂತ ಪ್ಲ್ಯಾನ್ ಮಾಡಿರೋದು. ನಮ್ಮ ತಮ್ಮದಿರು ಮತ್ತು ಇನ್ನೊಬ್ಬ ಮಿಸ್ ಆಗವನೆ, ಅವ್ನು ಇನ್ನೂ ಬಂದಿಲ್ಲ, ಬರಬೇಕು, ಬೇಗ ಬರ್ತಾನೆ. ಸರ್ಪ್ರೈಸ್ ಕೊಡ್ತಾ ಇರೋದು ನಮ್ಮ ಸಿಸ್ಟರ್ಗೆ. ಇಲ್ಲೊಬ್ಬ ಬರ್ತಾವ ನೋಡಿ ಯಾರು. ಎಲ್ಲೋಗಿದೆ? ಮಕ ಮುಚ್ಕೋತಾ ಇದೀ.
ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ ಯಾಕ.
ಈ ಖಾಲಿ ಜಾಗದಲ್ಲೇ ಇವೆಂಟ್ ಮಾಡೋದು. ತುಂಬ ಕಷ್ಟಪಟ್ಟವ್ರು ನೋಡಿ ಈಗ ಬಂದು ಹುಡಿಕೊಂಡು. ಇವೆಂಟ್ ಬುಕ್ ಮಾಡಿರೋ ಗಣ್ಯ ವ್ಯಕ್ತಿ ಇವರೇ.
ನಾನು ಮತ್ತೆ ಇನ್ನೊಬ್ಬ ಚೇತು.
ಹಾಂ, ಹೆಂಗೈತೆ ಇವೆಂಟ್ ಇದು?
ಬಂದು ಮಾಡ್ತಾರೆ ಆಮೇಲೆ ನೋಡಿ.
ಏನಪ್ಪ ಇದು ಚೆನ್ನಾಗಿದೆ, ಯಾಕೋ ಡಲ್ ಆಗಿದೆಯಾ?
ಇವೆಂಟ್ ರೆಡಿ ಮಾಡೋಕೆ ಬಂದವ್ರೆ ನೋಡಿ. ಪಾಪ ನಮ್ಮ ಮಗು ರೆಡಿ ಮಾಡೋಕ್ಕೆ ಅವ್ರಿಗೆ ಹೆಲ್ಪ್ ಮಾಡ್ತಾ ಇದೆ. ಫ್ರೆಂಡು.
ಹೇಳಿ ಬ್ರೋ, ನೀವು ಹಂಗೆ.
ನಿಮ್ಮ ಹೆಸರು?
ಮೋಸಸ್ ಅಂತ.
ಮೋಸಸ್. ನಮ್ಮ ಮಗು ಫ್ರೆಂಡು ಅವರು. ಅದಕ್ಕೆ ರೆಡಿ ಮಾಡ್ತಾವ್ರೆ ನೋಡಿ ಇವ್ರನ್ನ ಎಲ್ಲಾನು. ಬಲೂನ್ ಡೆಕೋರೇಷನ್ ಎಲ್ಲ ಮಾಡ್ತಾವ್ರೆ. ನಮ್ಮ ತಮ್ಮ ಬಂದ ನೋಡಿ, ಫುಲ್ ಸುಸ್ತಾಗೋಗ್ಬಿಟ್ಟವನೆ. ಐತೆ ಅಲ್ಲ ಇವೆಂಟ್. ನೋಡಿ, ಗಾಡಿಗಳೆಲ್ಲ ರೆಡಿಯಾಗೈತೆ. ಇಷ್ಟು ಜನ ರೆಡಿಯಾಗಿದ್ದೀವಿ. ಬಟ್ ಆಲ್ರೆಡಿ ಬರ್ತಡೇ ಗರ್ಲು ಹೋಗ್ಬಿಟ್ಟು ನಿಂತವ್ರೆ. ಎಲ್ಲಿ ಹೋಗ್ಬಿಟ್ಟು ಇವೆಂಟನ್ನು ನೋಡ್ಬಿಡ್ತಾರೋ ಅನ್ನೋ ಭಯ. ಇನ್ನು ಕೇಕೆ ತೊಗೊಂಡೋಗಿಲ್ಲ ನಾವು. ಇವನು ಇನ್ನೂ ರೆಡಿಯಾಗಿ ಇಷ್ಟೊತ್ತಿನಲ್ಲಿ ಕರ್ಕೊಂಡು ಹೋಯ್ತವನೆ. 8:30 ಆಯಿತು. ಗಾಯ್ಸ್, ಅಂತೂ ಕೇಕ್ ತೊಗೊಳಕ್ಕೆ ಬಂದಿದ್ದೀವಿ. ರೆಡಿ ಆಗಿದೆ ಕೇಕು. ನೋಡ್ಬೇಕಾದ್ರೆ ನೆಕ್ಸ್ಟ್ ಲೆವೆಲಲ್ಲಿ ಐತೆ ಕೇಕ್ ಮಾತ್ರ. ಅಣ್ಣ, ಎಲ್ಲಿ ಕೇಕು? ಕೇಕ್
ನಿಮ್ಗೆ ಯಾಕೆ ಬೇಕದು?
ಎಲ್ಲ.
ನೆಕ್ಸ್ಟ್ ಲೆವೆಲ್ ಇದೆ ಡಿಸೈನ್ ನೋಡಿ. ಅಂತಿಂತ ಕೇಕ್ ರೆಡಿ ಆಯ್ತು, ತಗೊಂಡು ಹೋಯ್ತಾ ಇದೀವಿ. ಎರಡು ಗಾಡೀಲಿ ಹೋಯ್ತಾ ಇದೀವಿ ನೋಡಿ.
ಹಿಂದೆ ಯಾರೋ ಅದು? ಹೇ.
ಎಷ್ಟು ಮಡಗಿದೀವಿ ಅಂತ ನಾವು. ಇನ್ನೊಂಚೂರು ಅಣ್ಣನ ತಲೆ ಹೊಡೆದಿರೋದು ಮೊಬೈಲೇ. ನಮ್ಮ ಡ್ರೈವರ್, ಹೆವಿ ಡ್ರೈವರ್ ಇವರು. ಟ್ರಿಪಲ್ ರೈಡಿಂಗ್ ಹೊಡಿತಾವ್ರೆ ಪಾಪ. ಕೇಸ್ ಹಾಕಿರೋ ಅಂತ ಇವ್ರ ಮೇಲೆ ಹಾಕಿ. ಗಾಡಿ
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಮೇಲೆ ಅಂತೂ ದೇವ್ರೊಳಗೆ ಹಾಕ್ಬೇಡಿ ಪ್ಲೀಸ್, ಆಗಲ್ಲ, ಬಡವ ಇದ್ದೀನಿ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ.
ಗಾಯ್ಸ್, ನಾಳೆ ನನಗೆ ಕಂಪ್ನಿ ರಜೆ ಐತೆ, ಡ್ಯೂಟಿ ಹೋಯ್ತಾ ಇಲ್ಲ ಪಾಪ ನನ್ನ ತಮ್ಮ.
ನೋಡಿ ಗಾಯ್ಸ್, ಏನ್ ಗೊತ್ತಾ?
ಇದ್ಯಾವ್ದೋ ಹೊಸ ಪ್ರತಿಭೆ.
ನೀನು ಆರಾಮಾಗಿ ಮಲ್ಕೋ. ನಾನು ಬೆಳಗ್ಗೆ ನೀನು 6 ಗಂಟೆಗೆ ಏಳ್ಸ್ಬಿಟ್ಟು 7:30 ಕರ್ಕೊಂಡು ಹೋಗಿ ಕರೆಕ್ಟಾಗಿ ಬಾಸ್ ಹತ್ರ ಬಿಡ್ತೀನಿ, ಆಫೀಸ್ಗೆ ಹೋಗು ಅಂತ ಹೇಳಿ. ಈಗ ನಾನು ನಾಳೆ ರಜಾ, ನೀನು ಏನು ಮಾಡ್ತೀಯ? ನನ್ನ ಬಿಟ್ಟರೆ ಬೇಕಾಯ್ತದೆ. ನಿನ್ನ ಪಾಡ್ ನೀನು ಮಲ್ಕೋ, ನಾನು ಊಟ ಮಾಡ್ಕೊಂಡು ಕ್ಯಾಬ್ ಮಾಡ್ಕೊಂಡು ಬರ್ತೀನಿ ಅಷ್ಟೇ. ಒಳ್ಳೆ ಮಾಡಿದ್ರು ಲಾಸ್ಟ್ ಅಲ್ಲಿವರೆಗೆ 2 ಅವರ್ ಹೋಗ್ಬೇಕಲ್ಲ, ಅದೇ ಇನ್ನೂ ಮಾಡೋಕ್ಕಾಗಲ್ಲ.
ನಮ್ದೇನಿಲ್ಲ ಗಾಯ್ಸ್. ಅಂತ ಬಂದು ಡಾಬಾ ಹತ್ರ D2 restaurant ಬಂದಿದ್ದೀವಿ ನೋಡಿ. ಆಲ್ರೆಡಿ ನಮ್ಮ ಚಿಕ್ಕಪ್ತಿರೆಲ್ಲ ರೆಡಿ ಆಗವ್ರೆ ಗಾಯ್ಸ್. ಅಂತಿಂತ ಬಂದಿದ್ದೀವಿ ಕೇಕ್ ತೊಗೊಂಡು ನೋಡಿ, ಇದೆಲ್ಲ ತಗೊಂಡು.
ನನಗೆ ಇದೊಂದು ಕೊಟ್ಟವ್ರೆ ನೋಡು.
ಬಟ್ ತುಂಬ ಕಷ್ಟ ಇದೆ ಹೊಡಿಬೇಕಾರೆ, ಪಾಪ ಅವರು ಕ್ಲೀನ್ ಮಾಡಬೇಕು
ಇದು ಗೌಡಂಗ್ ಅಪ್ರಿಸಿಯೇಷನ್ ಮಾಡೋಕ್ಕೆ ಒಂದು ಅವನಿಗೆ ಹೊಡೆದು ಬಿಡ್ತೀನಿ ಇದು ಅಷ್ಟೇ.
ನೋಡಿ. ಅಂತಿಂತೂ ಎಲ್ಲ ಡೆಕೋರೇಷನ್ ರೆಡಿ ಮಾಡವ್ರೆ ಎಲ್ಲರೂ. ಡೆಕೋರೇಷನ್ ರೆಡಿ ಮಾಡಿ ಬರ್ತಡೇ ಕೇಕು ಬಂತು ನೋಡಿ, ರೆಡಿ ಮಾಡಿದ್ದಾರೆ. ಸ್ಪೀಕರ್ ಇದೆ, ಸಾಂಗ್ ಹಾಕ್ತಾರೆ. ಅಣ್ಣ ಅಣ್ಣ ಯಾರ್ದು ಯಾರ್ದು ನಿನಗೆ ಬೇಕಾರದು
ಅಪ್ಪು ಅಪ್ಪು
ಹಾ,
ದೊಡ್ಡಣ್ಣಂದು
ಯಾವ್ದು ಯಾವ್ದು?
ದೊಡ್ಡಣ್ಣಂದು ಹಾಕ್ಸ್ಕೊ.
ಫಿಲಮ್ ಆ್ಯಕ್ಟ್ರು ಯಾರು ಅಂತ ಕೇಳ್ದ, ದೊಡ್ಡಣ್ಣ ಯಾರು ಅಂತ ಕೇಳ್ತಾನೆ ಗಾಯ್ಸ್.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ನೀವೇ ನೋಡ್ಕೊಳ್ಳಿ ಇವನ್ನ. ಸಿಸ್ಟರ್ಗೆ ಫುಲ್ ಸರ್ಪ್ರೈಸ್ ಕೊಡ್ತಾ ಇದ್ದೀವಿ, ಇನ್ನೂ ನೋಡಿಲ್ಲ ಅವಳು.
ಐಸ್ ಎಲ್ಲರೂ ಎಲ್ಲರೂ ಬಂದರು. ಯಾಕೋ ಇಲ್ಲಿ ಕರ್ಕೊಂಬರಕ?
ಫುಲ್ ಎಕ್ಸೈಟ್ಮೆಂಟ್ ಅವಳೆ ಸಿಸ್ಟರು. ನೋಡಿ ಹೇಳ್ತೀವಿ, 1 2 3 ಸರ್ಪ್ರೈಸ್.
Happy birthday.
ನೋಡಿ ಸ್ಟೇಜ್ ಮ್ಯಾಗ ಹೋಯ್ತವ್ರೆ ಸಿಸ್ಟರ್ ಮತ್ತು ಆಂಟಿ ಚಿಕ್ಕಪ್ಪವರೆಲ್ಲ ಎಕ್ಸೈಟ್ಮೆಂಟಲ್ಲಿದ್ದಾರೆ. ಫ್ಯಾಮಿಲಿ ನೋಡಿ, ನಮ್ಮ ಚಿಕ್ಕಮ್ಮವರ ಅಪ್ಪ ಅಮ್ಮ. ಗಾಯ್ಸ್ ನೋಡಿ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ. ಬಾಯ್ಸ್ ನೋಡಿ, ನಮ್ಮ ಬಾಯ್ಸ್ ಮಗು
ಲೇ ಮ್ಯಾಚ್ ಬಾಕ್ಸು.
ನೋಡಿ, ಎಲ್ಲ ಫ್ಯಾಮಿಲಿ.
ನೋಡಿ, ನಮ್ಮ ಚಿಕ್ಕಮ್ಮ ಕೇಕ್ ತಿನ್ನಿಸ್ತಾ ಇದ್ದಾರೆ ಮಗಳಿಗೆ. ಇನ್ನು ಅವ್ರ ಅಮ್ಮನೂ ಅಲ್ಲೇ ಇದ್ದಾರೆ. ನಮ್ಮ ಚಿಕ್ಕಮ್ಮವ್ರಮ್ಮ, ನಮ್ಮ ಮಗುವರಮ್ಮ. ನಮ್ಮ ಮಗು ಕಣ್ಣಲ್ಲಿ ನೋಡಿ ನೀರು ತುಂಬಿದೆ. ಸಿಸ್ಟರ್ಗೋಸ್ಕರ ಪ್ರೀತಿ ಉಕ್ಕರಿತಾ ಇದೆ, ಬಟ್ ಹೇಳ್ಕೊಳಕ್ಕಾಗ್ತಾ ಇಲ್ಲ. ನಮ್ಮ ಅತ್ತೆ ನೋಡಿ ಕೇಕ್ ತಿನ್ನಿಸ್ತವ್ರೆ. ನಮ್ಮ ದುರ್ಗಿ ಬ್ಯಾಕ್ ಸೈಡಲ್ಲಿ ನಿಂತವಳೆ, ಭದ್ರಕಾಳಿ.
ನಮ್ಮ ಅಕ್ಕ ಕೇಕ್ ತಿನ್ಸಕ್ ಹೋದ್ರೆ ಪಾಪ ನನ್ನ ಮಗ ಬರ್ಗೆಟ್ಟವ್ ನಂಗೆ ಟೇಸ್ಟ್ ಮಾಡಿಲ್ಲ ಅಂದ್ಬಿಟ್ಟು ಹೋಯ್ತವನೆ. ಅದು ಸೈಲೆಂಟಾಗಿ ನಿಂತವನೆ ವೀಡಿಯೋ ಮಾಡ್ತಾ ಇರೋದಕ್ಕೆ. ಇಲ್ಲಾಂದ್ರೆ ಹೋಗಿ ಇಷ್ಟೊತ್ತು ಕೈ ಹಾಕ್ಬಿಟ್ಟು ಬರ್ದಾಡ್ಬಿಟ್ರು.
ಲೈನ್ ನಿಂತಿದ್ದವನು ನನ್ನ ತಮ್ಮ ಚೇತು ಕೇಕ್ ತಿನ್ನಿಸ್ತವನೆ. ಇವನು ನಮ್ಮ ಅತ್ತೆ ಮಗ ನಿಖಿಲ್ ಕುಮಾರಸ್ವಾಮಿ ಇದ್ದಂಗೆ ಇವರು. ಹತ್ರ ಹೋಗ. ಪ್ರಮೋದ್. ನಾವು ಗೊತ್ತಲ್ಲ ರಾಜಾವಲಿ, ಬಟ್ ಕಲರ್ ಕಾಣಿಸ್ತಾ ಇಲ್ಲ. ಯಾರು ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ ಮಾತ್ರ. ಫ್ರೆಂಡ್ಸ್, ನಮಗೂ ಕೇಕ್ ತಿನ್ನಿಸ್ತೈತೆ ನೋಡಿ ಪಾಪು. ಓ, ಅವನು ಕಾಣಿಸ್ತಾ ಇಲ್ವಾ? ಇದಕ್ಕೆ ನಾವು ಹೊಣೆ ಅಲ್ಲ, ಅವ್ನ ಕಲರೇ ಹೊಣೆ ಅದು. ಗಾಯ್ಸ್, ಕೇಕ್ ಚೆನ್ನಾಗೈತೆ ಅಂತ ಇನ್ನೊಂದು ಸಲ ಹೋಗಿ ತಿನ್ಸೋಕೆ ಹೋಗಿದ್ವಿ ನೋಡಿ, ನಾನು ಮಗುನೂ. ಆದರೆ ಅವಳಿಗೆ ತಿನ್ನಿಸ್ಬೇಕಾದ್ರೆ ಸ್ವಲ್ಪ ಮಿಕ್ಕಿದ ನಾವು ತಿನ್ಕೋತೀವಿ ಅಂತ ಹೇಳಿದ್ದೀನಿ ನೋಡಿ. ಮಗು ನೋಡಿ ಹೆಂಗೆ, ಮಗು ಕಳ್ಮಗು ಇದು.
ಆಂಟಿಯನ್ನು ಅಳಬೇವರ್ಸಿ ನೀನೊಬ್ನೇನೆ.
ಮಾಡ್ತಿದ್ದಾರೆ ನೋಡಿ ಅವರೇ ಅವ್ರ ಅಪ್ಪ ಅಮ್ಮ, ವರ್ಷ ಅವ್ರ ಅಪ್ಪ ಅಮ್ಮ, ಮುದ್ದಿನ ತಂಗಿ ವರ್ಷ ಅವ್ರ ಅಪ್ಪ ಅಮ್ಮ. ಇಲ್ಲಿ ನೋಡಿ. ಹೋಯ್ತಾ ಕಿತಾಪತಿ ಮಾಡ್ತಾರಂತೆ ನೋಡಿ. ಆಯಿತು, ಹೋಗಾಯ್ತು.
ಬರೀ ಇಂಥದೆಯಾ?
ಮಾಡ್ಕೊ ಮಾಡ್ಕೊ.
ತುಂಬ thanks, ತುಂಬ thank you so much. ಸಿಕ್ಕ
ನೋ ವೇ, ಚಾನ್ಸೇ ಇಲ್ಲ.
ಬಿರಿಯಾನಿ.
ಊಟ ಊಟ.
ತಿಂದ ಅಲ್ಲೇ ಮೂರು ಸ್ಟ್ರಾಟಜಿ ಬಂತು. ಇಲ್ಲೇ ಐತೆ, ಇರಲಿ ತಿನ್ನೋಣ. ಗ್ರೇವಿ, ಚಿಕನ್ ಗ್ರೇವಿ, ಮಟನ್ ಅಲ್ಲ ಚಿಕನ್ ಬಿರಿಯಾನಿ.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಏನೂ ಇಲ್ಲ ಅಂತಿದ್ದಲ್ಲ, ಇವಾಗ ತಿಂತಿದ್ಯಾ? ಬಂದೈತೆ.
ಅಷ್ಟೇ.